ನಾನು BTA ಸೇರಿ 2 ವರ್ಷ ಆಯಿತು ಸರ್. ಸಲ ಜಾಯ್ನ್ ಆದ ತಕ್ಷಣ ನಾನು POSಗೆ ಹೋದೆ, ಪವರ್ ಆಫ್ ಸೈಲೆನ್ಸು 2 ಸಲ ಅಟೆಂಡ್ ಮಾಡಿದ್ದೀನಿ. ಅದರಿಂದ ನನಗೆ ಮೈಂಡ್ಸೆಟ್ಟು ನೆಗೆಟಿವ್ ಇದ್ದಿದ್ದು ಕಂಪ್ಲೀಟಾಗಿ ನನ್ನ ಮೈಂಡ್ಸೆಟ್ಟು ಪಾಸಿಟಿವ್ ಆಗಿ ಬಂತು. ಅದು ಮೊದಲನೇ ಹೆಜ್ಜೆ ನಂದು. ಖಂಡಿತವಾಗ್ಲೂ ಆಟೋಮೇಷನ್ ಮಾಡ್ತೀನಿ ಸರ್, ನೆಕ್ಸ್ಟ್ ಸ್ಟೆಪ್ಪು ಆಟೋಮೇಷನ್ ಮಾಡ್ತೀನಿ. ನಾನು ಹೈ ಪ್ರಾಫಿಟಲ್ಲಿ, ಅಂದರೆ ಲೋ ಇನ್ವೆಸ್ಟ್ಮೆಂಟ್ ಮಾಡಿ ಹೈ ಪ್ರಾಫಿಟ್ ತೆಗಿಬೇಕು, ಮತ್ತು ಹ್ಯಾಪಿ ಬಾಸ್ ಆಗಬೇಕು ಸರ್. ನಾನು ಟೈಕೂನ್ ಮೆಂಬರ್ ಆಗಲೇಬೇಕು. ನನ್ನ BTA ಜೊತೆಗೆ ಯಾವಾಗಲೂ ಇರಬೇಕು. ನಿಮ್ಮ ಸಪೋರ್ಟ್, ಗುರುವಿಲ್ಲದೆ ಗುರಿ ಇಲ್ಲ. ನಾನು ಬಂದಿದ್ದು BTAಗೆ ಬಂದು ಸೇರಿದೆನು ಒಂದು ದಿನ, ಕೂಡಿ ಕಳೆದೆನು ಹಲವು ದಿನ, ಸಾಧಿಸಿದೆನು ಇಂದಿನ ದಿನ, ಮರಳುವೆ ಮುಂದಿನ ದಿನ, ಮರೆಯದಿರು ಅನುದಿನ. ಆ ಕಾನ್ಸೆಪ್ಟನ್ನು ಇಟ್ಕೊಂಡು ಯಾವಾಗಲೂ BTA ಜೊತೆಯಲ್ಲೇ ಬೆಳಿ ಜೊತೆ ಜೊತೆಯಲ್ಲೇ ಬೆಳೀತಾ ಇರ್ತೀನಿ. BTAನಲ್ಲಿ ತಲತಲಾಂತರವಾಗಿ ಯಾವಾಗ ಬೇಕಾದ್ರೂ ಬೆಳಿಬೋದು, ವಯಸ್ಸಿನ ಅಂತರ ಅನ್ನೋದು ಏನೂ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು I am a young girl, young boy ಅಂತ ಹೇಳಿ ಹೇಳ್ಕೊಂಡು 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 ಬೆಳೀತಾ ಹೋಗ್ತಾ ಇರಬೇಕು BTAನಲ್ಲಿ.